ಅವರು ಯಾರ ಹತ್ರನೂ ಹೇಳ್ಕೊಂಡಿರಲಿಲ್ಲ ಕ್ಯಾನ್ಸರ್ ಇರುವಂತಹ ವಿಚಾರನ ಅಂತ ಅವ್ರ ಹಸ್ಬೆಂಡ್ ನಿನ್ನೆ ಹೇಳ್ತಾ ಇದ್ರು. 6 ಮಂತ್ಸ್ ಅಷ್ಟೇ ಬದುಕೋದು ಅಂತ ಹೇಳ್ಬಿಟ್ಟು ವೈದ್ಯರು ಹೇಳಿದ್ದಾರೆ ಅಂತಲೂ ಕೂಡ ಹೇಳಿದ್ರು. ಸೊ ನಿಮಗೆ ಗೊತ್ತಾಗಿದ್ದು ಯಾವಾಗ ಮ್ಯಾಮ್?
ಹಾಂ, ಅವಳು ಹೇಳ್ಕೊಳ್ತಿರ್ಲಿಲ್ಲ. ಆಮೇಲೆ ಒಂದ್ಸಲ ಅವಳಿಗೆ ಆ ಕಾಯಿಲೆ ಇದೆ ಅಂತ ಹೇಳಾದಮೇಲೆ ನಮ್ಮ ಜೊತೆ ಎಲ್ಲ ಇದು ಫೋನ್ ಮಾಡಿದ್ರೆ ಎತ್ತುತ್ತಿರಲಿಲ್ಲ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡ್ತಿರ್ಲಿಲ್ಲ. ತುಂಬ ಕೋಪ ಬರೋದು ಅವಳ ಮೇಲೆ. ಸಿಟ್ಟಲ್ಲಿ ಮೆಸೇಜಸ್ ಕಳಿಸ್ತಾ ಇದ್ದೆ ನಾನು, ಏನಾಗಿದೆ ನಿನಗೆ? ಅದರಲ್ಲಿ ಒಂದು ಮೆಸೇಜಲ್ಲಿ ಏನು ಬಂದಿದೆ ನಿಂಗೆ ದೊಡ್ಡ ರೋಗ ಅಂತ ಕಳಿಸಿದ್ದೆ. ಸೊ ಏ ಇಲ್ಲ ಪದ್ದು, ಹಂಗಿಲ್ಲ ಕಣೆ, ನನಗೆ ಬ್ಯುಸಿ ಇದ್ದೀನಿ ಕಣೆ ಅಂತ ಹಿಂಗೆ ಏನೇನೋ ಹೇಳ್ತಾನೆ ಇರಲಿಲ್ಲ. ಬೇರೆ ಯಾವುದೋ ಪ್ರೋಗ್ರಾಮಲ್ಲಿ ಅವಳದು ಕೂದಲೆಲ್ಲ ಆಗಿ ಒಂಥರ ಬಾಯ್ಕಟ್ ಆದಾಗ ನನಗೆ ಡೌಟ್ ಬಂದ್ಬಿಡ್ತು. ನನಗೆ ಡೌಟ್ ಬಂತು. ಆಮೇಲೆ ನನಗೆ ನಿಧಾನಕ್ಕೆ ಅರ್ಥನೂ ಆಯಿತು. ಆಮೇಲೆ ಆವಾಗ ನಾನು ಸುಮ್ಮನಾಗ್ಬಿಟ್ಟೆ. ಕೆಲವ್ರಿಗೆ ಆ ನೇಚರ್ ಇರುತ್ತಮ್ಮ, ಲೈಕ್ ನಗ್ನಗ್ತಾನೇ ಇರಬೇಕು, ಕಷ್ಟ ಹೇಳ್ಕೋಬಾರ್ದು ಅಂತ ಇರುತ್ತೆ ಕೆಲವ್ರದ್ದು ನೇಚರ್ ಅದು. They are built like that. So she is not the kind of girl ಅವಳಿಗೇನಾದ್ರು ಕಷ್ಟ ಆದರೆ ಎಲ್ಲರಿಗೂ ಹೇಳ್ಕೊಂಡು ತಿರುಗುವಂಥ ಹುಡುಗಿ ಅಲ್ಲ ಅವಳು. ಹೇಳ್ಕೊಳ್ಳಿಲ್ಲ ನಮ್ಮ ಹತ್ರ. ಏನು ಹೇಳ್ಕೊಂಡಿದ್ದಿದ್ರೆ ನಾವು ಅದನ್ನು ಸಾಲ್ವ್ ಮಾಡ್ತಿದ್ವಾ? ಸಾಲ್ವು ಏನೂ ಮಾಡ್ತಿರ್ಲಿಲ್ಲ. ಎಲ್ಲರಿಗೂ ದುಃಖ ಆಗುತ್ತೆ ಅದರಿಂದ ಅಂತ. ನೀವು ಆಗಲೇ ಹೇಳ್ದಂಗೆ ನಗ್ನಗ್ತಾ ಇರೋ ಹುಡುಗಿ ಅದು. ಒಂದೇ ಸಫರ್ ಮಾಡ್ತು ಪಾಪ, ಕೊನೇಲಿ ಒಂದೇ ಸಫರ್ ಮಾಡ್ತು.
ಅಂದರೆ ಏನಂದರೆ ಮ್ಯಾಮ್, 6 ತಿಂಗಳು ಬದುಕಬೇಕಾದವರು ನೋವನ್ನು ಯಾರ ಹತ್ರನೂ ಹೇಳ್ಕೊಳ್ದೆ ಆ ಅವಧಿ ಕೊಟ್ಟಿದ್ರಲ್ಲ ಏನದು, ಅದಕ್ಕಿಂತ 1.5 ವರ್ಷ ಜಾಸ್ತಿ, ಅಂದರೆ 2 ಇಯರ್ಸ್, ಅದು ಗೊತ್ತಾದ್ಮೇಲೆ 2 ಇಯರ್ಸ್ 4th ಸ್ಟೇಜಲ್ಲಿತ್ತು ಕ್ಯಾನ್ಸರ್ ಅಂತ ಹೇಳ್ತಾ ಇದ್ರು ಕೊನೆ ಹಂತದಲ್ಲಿ. ಅದು ವಿಚಾರ ಗೊತ್ತಾದ್ಮೇಲೆ ಎಷ್ಟು ಗಟ್ಟಿಗಿತ್ತಿ ಇರ್ಬೋದು ಅವರು ಅಂತ.
ಅದೇ ಅಮ್ಮ, ನಾನು ಆಗಲೇ ಹೇಳ್ದಂಗೆ ಮಾತು ಸಾಫ್ಟ್ ಅವಳದು, ಆಮೇಲೆ ಸ್ಮೈಲಿಂಗು, ನಕ್ಕೊಂಡು ಸಾಫ್ಟಾಗಿ ಮಾತಾಡೋದು ಅಂದರೆ ಅವಳು ಒಳಗಡೆ ಮೆತ್ತಗಿದ್ದಾಳೆ ಅಂತಲ್ಲ. ಬಿಗ್ ಬಾಸಿಗೆ ಹೋಗಿ ಬಂದಿದ್ದಾಳೆ, because ಅಲ್ಲಿಗೆ ಧೈರ್ಯ ಬೇಕು, ಎಲ್ಲರನ್ನೂ ಬಿಟ್ಟು ಅಲ್ಲಿ ಹೋಗೋದು ತಿಂಗಳಾನ್ಗಟ್ಲೆ. ಬಿಗ್ ಬಾಸ್ಗೆ ಹೋಗಿದ್ದಾಳೆ, ಮಜಾ ಟಾಕೀಸ್ ಅಂತ ಒಂದು ರೋಲ್ ತೊಗೊಂಡು ಮಾಡಿದಾಳೆ ಅಂದರೆ ಎಷ್ಟು ಗಟ್ಟಿಗಿತ್ತಿ ಇರ್ಬೋದು. ಇದಂತೂ ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಗಟ್ಟಿ ಅಂತ ಪ್ರೂವ್ ಆಗೋಯ್ತಿದು. 6 ತಿಂಗಳ ಅವಧಿ ಕೊಟ್ಟಿರೋದನ್ನ 2 ವರ್ಷ ಅವಳು ಜಯಿಸಿದ್ಲು ಅಂದರೆ it proves. ನಾವೇನು ಹೇಳಬೇಕಾಗೇ ಇಲ್ಲ, ಅವಳದು ಲೈಫ್ ಜರ್ನಿ ನೋಡೋಕ್ಕೆ ಹೋದರೆ ಅದು ಪ್ರೂವ್ ಆಗುತ್ತೆ. But I miss a friend. ನನಗೆ ತುಂಬ ಒಳ್ಳೆ ಫ್ರೆಂಡು, ಒಂದು ತಂಗಿ, ಒಟ್ಟಿಗೆ ತುಂಬ ನಕ್ಕಿದ್ದೀವಿ, ತುಂಬ ಜೊತೆಗೆ ಊಟ ಮಾಡಿದ್ದೀವಿ. ಏನೇನೋ ಈ ಫ್ರೆಂಡ್ಸು ಅಕ್ಕ ತಂಗಿರ ಹತ್ರ ಯಾರ ಹತ್ರನೂ ಹೇಳ್ಕೊಳ್ದೇ ಇರೋವಂಥ ಸೀಕ್ರೆಟ್ಸ್ ಎಲ್ಲ ನಾವು ಹಂಚ್ಕೊಂಡಿದ್ದೀವಿ. ಬಟ್ ಇವಾಗ ಎಷ್ಟು ಸುಮ್ಮನೆ ಮಲಗಿರೋಳ ಥರ ಕಾಣ್ತಿದ್ಲು.